ಉಪ್ಪಿನ ಚಳುವಳಿ ಇಂಕಿಂಗ ಸಾರ್ಸಿಮ ಮಾರ್ಚ್ ತಿಂಗಳು. ಸಬರ್ಮತಿ ಆಶ್ರಮದಲ್ಲಿ ಮಹಾತ್ಮ ಗಾಂಧೀಜಿ ತಮ್ಮ ಶಿಷ್ಯರೊಂದಿಗೆ ಕುಳಿತುಕೊಂಡಿದ್ದರು. ಬ್ರಿಟಿಷರು ಸಾಮಾನ್ಯ ಜನರ ಜೀವನಕ್ಕೆ ಅವಶ್ಯಕವಾದ ಉಪ್ಪಿನ ಮೇಲೂ ತೆರಿಗೆ ಹಾಕಿರುವುದು ಗಾಂಧೀಜಿಯ ಹೃದಯಕ್ಕೆ ತುಂಬಾ ನೋವು ತಂದಿತು. ಅವರು ಎಲ್ಲರನ್ನೂ ನೋಡಿ ಹೇಳಿದರು, ಸಹೋದರರೇ, ಉಪ್ಪು ನಮ್ಮ ಹಕ್ಕು, ಅದು ಪ್ರಕೃತಿಯ ಕೊಡುಗೆ, ಅದಕ್ಕೆ ತೆರಿಗೆ ಹಾಕುವುದು ಅನ್ಯಾಯ. ನಾವು ಅನ್ಯಾಯದ ವಿರುದ್ಧ ಅಹಿಂಸೆಯಿಂದ ಹೋರಾಡಬೇಕು. ಆ ದಿನದಿಂದಲೇ ಉಪ್ಪಿನ ಸತ್ಯಾಗ್ರಹ ಆರಂಭವಾಯಿತು. ಗಾಂಧೀಜಿ ಮತ್ತು ಅವರ ಶಿಷ್ಯ ಶಿಷ್ಯರು ಆಶ್ರಮದಿಂದ ಹೊರಟರು. ಜನರ ಕಂಗಳಲ್ಲಿ ನಿರೀಕ್ಷೆಯ ಕಿರಣಗಳು ಹೊಳೆಯುತ್ತಿದ್ದವು. ಪಾದಯಾತ್ರೆ ಇಷ್ಟು ದಿನ ಮುಂದುವರಿಯಿತು. ಹಳ್ಳಿಗಳು, ಪಟ್ಟಣಗಳು, ನಗರಗಳು, ಅಲ್ಲೆಡೆ ಜನರು ಗಾಂಧೀಜಿಗೆ ಸೇರಿದರು. ಕೊನೆಗೂ ಏಪ್ರಿಲ್ ಹತ್ತರಂದು ಅವರು ದಾಂಡಿಗೆ ತಲುಪಿದರು. ಸಮುದ್ರ ತೀರದಲ್ಲಿ ನಿಂತು ಗಾಂಧೀಜಿ ಸಮುದ್ರದ ನೀರನ್ನು ತೆಗೆದು ಉಪ್ಪು ತಯಾರಿಸಿದರು. ಅದು ಸಂಹನ್ ಕ್ರಿಯೆಯಾದರೂ ಬ್ರಿಟಿಷರ ಕಾನೂನಿಗೆ ದೊಡ್ಡ ಸವಾಲಾಯಿತು. ಆ ಸುದ್ದಿ ಗಾಳಿ ಹಬ್ಬಿದಂತೆ ಹರಡಿತು. ದೇಶದ ಮೂಲೆ ಮೂಲೆಗಳಲ್ಲೂ ಜನರು ಉಪ್ಪು ತಯಾರಿಸಲು ಪ್ರಾರಂಭಿಸಿದರು. ಹಳ್ಳಿಗಳ ಮಹಿಳೆಯರು, ಅತರು, ವಿದ್ಯಾರ್ಥಿಗಳು ಎಲ್ಲರೂ ಹೋರಾಟದಲ್ಲಿ ಪಾಲ್ಗೊಂಡರು. ಬ್ರಿಟಿಷರು ಅವರನ್ನು ಬಂಧಿಸಿದರು. ಆದರೆ ಜನರ ಕೆರಿ ಕುಗ್ಗಲಿಲ್ಲ. ಆ ಚಳುವಳಿಯಿಂದ ಭಾರತದಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ಚೈತನ್ಯ ಬಂತು. ಹಾಗೆ ಒಂದು ಸಣ್ಣ ಕಣಿವೆಯಿಂದ ಹರಿದ ನೀರು ನದಿಯಾಯಿತು, ಸಮುದ್ರದಷ್ಟು ದೊಡ್ಡ ಹೋರಾಟವಾಯಿತು, ಉಪ್ಪು ಸ್ವಾತಂತ್ರ್ಯದ ಸಂಕೇತವಾಯಿತು.